ನೋಡಿ, ಇವರು ನಮ್ಮ ನಾಯಕಿ ನೋಡಿ, ಇದೇ ನಮ್ಮ ನಾಯಕಿನ ಒಂದು ಗುಣ. ನಿಜ ತನ್ನ ಜೊತೆಲಿರ್ತಕ್ಕಂಥವ್ರ ಒಂದು ಬಗ್ಗೆ, ಒಂದು ಕಷ್ಟಗಳ ಬಗ್ಗೆ ಅರಿವಿರ್ತಕ್ಕಂಥ ಮತ್ತು ಅವ್ರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಇವತ್ತು ದೀಪಿಕಾ ಅವ್ರು ಏನ್ ಕೇಳಿದ್ರೆ, ನಾನು ಖಂಡಿತವಾಗಿಯೂ ಮಧು ಬಂಗಾರಪ್ಪ ಅವರ ಜೊತೆಲಿ ಕೂತು ಇನ್ನೇನು ಒಂದೆರಡು ದಿವಸದಲ್ಲೇ ಕೂತು ಮಾತಾಡಿ ಈ ರೀತಿ ಆಗಿದೆ ಸರ್ ಅಂತೇಳಿ ಅವ್ರ ಗಮನಕ್ಕೆ ತಂದು ಆಕೆಗೆ ಒಂದು ಭೂಮಿ ಇರ್ಬೋದು, ಭೂಮಿ ಕೊಟ್ಮೇಲೆ ಗಂಗಾ ಕಲ್ಯಾಣನ ಸಹ ನಮ್ಮ ನಿಗಮದಿಂದ ನಾವು ಕೊಡ್ತಕ್ಕಂಥ ಕೆಲಸವನ್ನ ಅದು ಅದು ನಾವು ಮಾಡ್ತೀನಿ. ನಾವು ಭೂಮಿನ ಹೆಣ್ಣಿಗೆ ಹೋಲಿಸ್ತೀವಿ, ತಾಯಿ ಅಂತೀವಿ. ಮತ್ತು ನನಗೆ ಜನ್ಮ ಕೊಟ್ಟಿರ್ತಕ್ಕಂಥವಳು ತಾಯಿನೇ. ಬಹಳ ಬಡತನದಲ್ಲಿ ಬಂದಿರತಕ್ಕಂಥವ್ರು ದೀಪಿಕಾ ಅವರು. ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಇದ್ದು ದೀಪಿಕಾ ಹೆಣ್ಮಗಳು ಇವತ್ತೊಬ್ಳು ಅಂಧೆಯಾಗಿ ಇವತ್ತು ಇಡೀ ಪ್ರಪಂಚನೇ ಆ ಆಕೆಯನ್ನ ತಿರುಗಿ ನೋಡೋ ನಿಟ್ಟಿನಲ್ಲಿ ಇವತ್ತು ಆಕೆ ಒಂದು ಸಾಧನೆ ಮಾಡಿದ್ದಾಳೆ.
ನಮ್ಮೊಂದಿಗೆ ಕಾಡುಗೊಲ್ಲ ನಿಗಮದ ಅಧ್ಯಕ್ಷರು ಮಹೇಶ್ ಅವರಿದ್ದಾರೆ, ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಈಗಾಗಲೇ ಚೊಚ್ಚಲ ಟಿ ಟ್ವೆಂಟಿ ಆ ಅಂಧ ಮಹಿಳಾ ಕ್ರಿಕೆಟ್ ಏನೋ ತಂಡದ ಆಟಗಾರ್ತಿಯವರು ಇವತ್ತು ಇಡೀ ವಿಶ್ವವನ್ನೇ ಆ ನೋಡುವ ಹಾಗೆ ಮಾಡಿರುವಂತದ್ದು, ವಿಶ್ವಕಪ್ ವಿಶ್ವಕಪ್ ಅನ್ನು ಕೂಡ ಗೆದ್ದಿರುವಂತದ್ದು. ಇವತ್ತು ಕರ್ನಾಟಕ ಮೂಲದ ಮೂರು ಆಟಗಾರ್ತಿಯವರನ್ನ ನೀವು ಗುರುತಿಸಿ ಅವರಿಗೆ ಸನ್ಮಾನವನ್ನು ಕೂಡ ಮಾಡಿದಿರಿ. ಏನ್ ಹೇಳಲಿಕ್ಕೆ ಬಯಸ್ತೀರಿ ಈ ಸಂದರ್ಭದಲ್ಲಿ?
ನೋಡಿ, ನಾನು ಆಗ್ಲೇ ಹೇಳಿದಾಗೆ ನಾನೊಬ್ಬ ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ, ಒಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ಇವತ್ತು ಅದು ನನ್ನ ಒಂದು ಕರ್ತವ್ಯ. ಯಾಕಪ್ಪ ಅಂದ್ರೆ ನಮ್ಮ ಒಂದು ಮಣ್ಣಿನ ಮಕ್ಕಳು, ಒಂದು ಹೆಣ್ಣು ಮಕ್ಕಳು, ಅದರಲ್ಲಿ ವಿಶೇಷವಾಗಿ ಅಂಧ ಹೆಣ್ಣು ಮಕ್ಕಳು ಇವತ್ತು ಈ ಮಟ್ಟಕ್ಕೆ ಇವತ್ತು ಇಡೀ ಪ್ರಪಂಚದಾದ್ಯಂತ ಜನ ಅವ್ರನ್ನ ನೋಡೋ ನಿಟ್ಟಿನಲ್ಲಿ ಇವತ್ತು ಒಂದು ಸಾಧನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಇವತ್ತು ನಿಜವಾಗಿ ನಾನು ಅವರಿಗೆ ಕರೆ ಕೊಟ್ಟಂತಹ ಸಂದರ್ಭದಲ್ಲಿ ದೀಪಿಕಾ ತಂಡದ ನಾಯಕಿಯವರು ಅವರು ಇದು ಸರ್ ನಮ್ಮ ಒಂದು ವ್ಯವಸ್ಥಾಪಕರನ್ನ ಕೇಳಬೇಕಾಗ್ತದೆ, ಅವ್ರನ್ನ ಕೇಳಿ ನಾವು ಇದು ಮಾಡ್ಬೇಕು ಅಂತಂದಾಗ, ಇಲ್ಲಮ್ಮ ದಯವಿಟ್ಟು ಎಲ್ಲ ನಮ್ಮವರೆಲ್ಲ ಆಸೆ ಪಟ್ಟಿದ್ದಾರೆ, ದಯವಿಟ್ಟು ಒಮ್ಮೆ ಬರಬೇಕು ನೀವು, ದಯವಿಟ್ಟು ನಮ್ಮ ಮನೆಗೆ ಒಂದ್ಸರಿ ಬಂದು ಹೋದ್ರೆ ನಮಗೂ ಒಂದು ಖುಷಿ ಆಗ್ತದೆ ಅಂತ ಹೇಳಿದಾಗ ನಿಜವಾಗಿ ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ನಿಜವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತೆ ಹಾಗೆ ನಮ್ಮ ಒಂದು ನಿಗಮದಿಂದ ನಾನು ಆಗ್ಲೇ ಹೇಳಿದೆ, ಈಗ ಏನು ಒಂದು ಗಂಗಾ ಕಲ್ಯಾಣನ ಕೊಡ್ಬೇಕು ಅಂತ ಹೇಳಿ ನಾನು ಆ ಹೇಳಿದೆ. ಈಗ ನಿಜವಾಗಿ ಅವರೆಲ್ಲ ಒಂದು ಜಮೀನು ಆಂಧ್ರದಲ್ಲಿರ್ತಕ್ಕಂಥ ಇರೋದ್ರಿಂದ ಅದು ಸ್ವಲ್ಪ ಸಮಸ್ಯೆ ಇದೆ. ಬಟ್ ಮುಂದ್ಬರ್ತಕ್ಕಂಥ ದಿನಗಳಲ್ಲಿ ಸರ್ಕಾರಗಳಲ್ಲಿ ಇವತ್ತು ಇವತ್ತು ಅನೇಕ ಜನಕ್ಕೆ ಇವತ್ತು ಭೂಮಿ ಇಲ್ಲದೆ ಇರೋರಿಗೆ ಭೂಮಿ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಬೇಜಾನ ಸಾಕಷ್ಟು ಮಾಡಿದೆ ಈಗಾಗಲೇ. ಅದರಲ್ಲೂ ವಿಶೇಷವಾಗಿ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಆ ಶಾಸಕರು ಮತ್ತು ಹಿರಿಯ ಮಾಜಿ ಸಚಿವರಾಗಿರ್ತಕ್ಕಂಥ ಟಿ ಬಿ ಜಯಚಂದ್ರ ಸಾಹೇಬ್ ಬಹಳ ಹಿರಿಯರಿದ್ದಾರೆ. ನಿಜವಾಗಿ ಇವತ್ತು ಅನೇಕ ಜನ ಇವತ್ತು ಭೂಮಿ ಇಲ್ಲದೆ ಇರೋರಿಗೆ ಭೂಮಿ ಕೊಟ್ಟಿದ್ದಾರೆ, ಬದುಕಿಲ್ದೇ ಇರೋರಿಗೆ ಬದುಕು ಕಟ್ಕೊಟ್ಟಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಇವತ್ತು ಒಬ್ಬ ನಮ್ಮ ಒಂದು ಹೆಣ್ಮಗಳಿಗೆ ಇವತ್ತು ನಮ್ಮೆಲ್ಲರ ನಾನೆಲ್ಲರ ಸಮಕ್ಷಮದಲ್ಲಿ ನಾವೆಲ್ಲರೂ ಇವತ್ತು ಏನಿದೀವಿ, ನಮ್ಮೆಲ್ಲ ಒಂದು ಸ್ನೇಹಿತರಿರ್ಬೋದು, ನಮ್ಮ ಲೀಡರ್ಸ್ ಇರ್ಬೋದು, ನಮ್ಮ ನಾಯಕರುಗಳಿರ್ಬೋದು, ನಾವೆಲ್ಲರೂ ಜೊತೆಗೂಡಿ ಇವತ್ತು ನಮ್ಮ ದೀಪಿಕಾಗೆ ಇವತ್ತು ಒಂದು ಭೂಮಿಯನ್ನು ಕೊಡ್ತಕ್ಕಂಥದ್ದನ್ನ ಬಹುಶಃ ಅದನ್ನ ನಾವು ಆ ಇಲ್ಲದೇ ಇದ್ರೂ ಸಹ ನನ್ನ ಒಂದು ಶಾಸಕರ ಒಂದು ಮೇಲೆ ಒಂದು ಭರವಸೆ ಇಟ್ಟು ಖಂಡಿತವಾಗಿ ನಾನು ಇವತ್ತು ನಮ್ಮ ಒಂದು ಹೆಣ್ಮಗಳಿಗೆ ಇವತ್ತು ನಾವು ಶಕ್ತಿ ಮೀರಿ ನಮ್ಮ ಒಂದು ಪ್ರಯತ್ನವನ್ನು ಮಾಡಿ ಆಕೆಗೆ ಒಂದು ಭೂಮಿ ಇರ್ಬೋದು, ಭೂಮಿ ಕೊಟ್ಮೇಲೆ ಗಂಗಾ ಕಲ್ಯಾಣನ ಸಹ ನಮ್ಮ ನಿಗಮದಿಂದ ನಾವು ಕೊಡ್ತಕ್ಕಂಥ ಕೆಲಸವನ್ನು ಅದು ಅದು ನಾವು ಮಾಡ್ತೀನಿ. ಸರ್ಕಾರದ ಒಂದು ಮುಖ್ಯಮಂತ್ರಿಗಳಿರ್ಬೋದು, ಹಿಂದುಳಿದ ವರ್ಗಗಳ ಮಂತ್ರಿಗಳಿರ್ಬೋದು. ಅದಲ್ಲದೆ ನಮ್ಮ ನಿಗಮದಿಂದ ನಾನು ನೆಕ್ಸ್ಟ್ ಮುಂದಿನ ಒಂದು ಸಭೆ ಕರೆದಂತಹ ಸಂದರ್ಭದಲ್ಲಿ, ನಾನು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಮೀಟಿಂಗ್ ಕರೆದಂತಹ ಸಂದರ್ಭದಲ್ಲಿ ನನ್ನ ಒಂದು ತಂಡದ ಜೊತೆಯಲ್ಲಿ ಕೂತು, ಈಗ ನಮ್ಮ ಒಂದು ಸೆಕ್ರೆಟರೀಸ್ ಇರ್ಬೋದು ಮತ್ತು ನಮ್ಮ ಎಮ್ ಡಿಸ್ ಇರ್ಬೋದು, ಇವರೆಲ್ಲರ ಜೊತೆ ಕೂತು ಈ ನಾವು ದೀಪಿಕಾಗೆ ನಾವು ಯಾವ ರೀತಿ, ದೀಪಿಕಾ ಅಂತಂದ್ರೆ ಈಗ ಯಾಕಪ್ಪ ಅಂದ್ರೆ ಬೇರೆಯವ್ರೂ ಸಹ ಇವತ್ತು ಕ್ರೀಡಾ ಕ್ರೀಡಾಪಟುಗಳಿದ್ದಾರೆ, ಅವ್ರಿಗೂ ಸಹ ಸಹಾಯ ಮಾಡ್ಬೇಕಾಗ್ತದೆ. ಬಟ್ ನನ್ನ ಒಂದು ಇತಿಮಿತಿಯಲ್ಲಿ ಬರ್ತಕ್ಕಂಥದ್ದು ನನ್ನ ಒಂದು ಸಮುದಾಯದ ಒಂದು ನಿಗಮಕ್ಕೆ ನಾನು ಅಧ್ಯಕ್ಷ ಆಗಿರೋದ್ರಿಂದ ನಾನು ದೀಪಿಕಾ ಅವ್ರಿಗೆ ಏನೆಲ್ಲ ಮಾಡೋದಕ್ಕೆ ನಾವು ಸರ್ಕಾರದಿಂದ ವತಿಯಿಂದ ಮತ್ತು ನಮ್ಮ ನಿಗಮದಿಂದ ಸಹಾಯ ಆಗ್ತದೆ, ಅವಕಾಶ ಆಗ್ತದೆ, ಅದನ್ನು ನಾನು ಖಂಡಿತವಾಗಿ ನಾನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ದಿನ ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ ಅವರು ಮತ್ತು ಅವರ ಸ್ನೇಹಿತರು, ನಮ್ಮ ಇವತ್ತು ಆ ತುಮಕೂರಿನವರು ಮತ್ತು ಶಿವಮೊಗ್ಗದ ಆಟಗಾರ್ತಿಯರು. ನಿಜವಾಗಿ ಅವ್ರಿಗೂ ಸಹ ಒಳ್ಳೇದಾಗ್ಲಿ. ಮತ್ತು ಈಗ ಶಿವಮೊಗ್ಗ ಅಂತ ಹೇಳಿದ್ರು ನಮ್ಮ ಒಂದು ಮಧು ಬಂಗಾರಪ್ಪ ಅವರ ಒಂದು ಕ್ಷೇತ್ರದವರಾಗಿರ್ತಾರೆ, ಅವ್ರಿಗೂ ಸಹ ನಾನು ಯಾಕಪ್ಪ ಅಂತಂದ್ರೆ ನಾನು ಕಳೆದ ಒಂದು ಆ ಹಿಂದಿನಲ್ಲಿ ನಾನು ಒಬ್ಬ ರಾಜ್ಯ ಉಪಾಧ್ಯಕ್ಷನಾಗಿ ಒ ಬಿ ಸಿಯಲ್ಲಿ ನಾನು ಕೆಲಸ ಮಾಡಿದ್ದೆ, ಅವರ ಅಧ್ಯಕ್ಷರಾಗಿದ್ದರು. ಆದುದರಿಂದ ನಾನು ಹೇಳೋದು ಮಧು ಬಂಗಾರಪ್ಪನು ಸಹ ನನಗೆ ಬಹಳ ಅತಿ ಆತ್ಮೀಯ ಆತ್ಮೀಯರಿದ್ದಾರೆ. ಹೌನಮ್ಮ ಹೌನಮ್ಮ ಈಗ ಮನೆ ಇಲ್ಲ ಅಂತ ಹೇಳಿ ಈಗೇನ್ ನಮ್ಮ ಈಗ ನೋಡಿ ಇವರು ನಮ್ಮ ನಾಯಕಿ ನೋಡಿ, ಇದೇ ನಮ್ಮ ನಾಯಕಿನ ಒಂದು ಗುಣ. ನಿಜ ತನ್ನ ಜೊತೆಲಿರ್ತಕ್ಕಂಥವ್ರ ಒಂದು ಬಗ್ಗೆ ಒಂದು ಕಷ್ಟಗಳ ಬಗ್ಗೆ ಅರಿವಿರ್ತಕ್ಕಂಥ ಮತ್ತು ಅವ್ರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಇವತ್ತು ದೀಪಿಕಾ ಅವ್ರು ಏನ್ ಕೇಳಿದ್ರೆ, ನಾನು ಖಂಡಿತವಾಗಿಯೂ ಮಧು ಬಂಗಾರಪ್ಪ ಅವರ ಜೊತೆಲಿ ಕೂತು ಇನ್ನೇನು ಒಂದೆರಡು ದಿವಸದಲ್ಲೇ ಕೂತು ಮಾತಾಡಿ ಈ ರೀತಿ ಆಗಿದೆ ಸರ್ ಅಂತೇಳಿ ಅವ್ರ ಗಮನಕ್ಕೆ ತಂದು ನಮ್ಮ ಶಿವಮೊಗ್ಗದ ಕಾವ್ಯಾರವ್ರಿಗೆ ಖಂಡಿತವಾಗಿಯೂ ನಾನು, ಅವರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ ಮತ್ತು ಶಿಕ್ಷಣ ಇದ್ದಾರೆ, ಅದೇನೇ ಇರಲಿ ನಾನು ಅವ್ರ ಜೊತೆಲಿ ಕೂತು ಸರ್ಕಾರದಿಂದ ಮತ್ತು ಮುಖ್ಯಮಂತ್ರಿಗಳಿಗೆ ಇನ್ನೂ ಮತ್ತೊಮ್ಮೆ ನಾವು ಅವ್ರವ್ರ ಜೊತೆಲೆಲ್ಲ ಮನವಿ ಮಾಡಿ ಕೆಲಸ ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ ಅವ್ರ ಅಧ್ಯಕ್ಷರಾಗಿದ್ರು, ನಾನು ಉಪಾಧ್ಯಕ್ಷನಾಗಿ ನಾನು ಅವ್ರ ಜೊತೆಲಿ ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದನೂ ಸಹ ನಾನು ಜೊತೆಲಿ ಅವ್ರ ಜೊತೆಲಿ ಕೆಲಸ ಮಾಡಿದ್ದೀನಿ. ಅವ್ರ ಅವರ ವ್ಯಕ್ತಿತ್ವ ನನಗೆ ಬಹಳ ಗೊತ್ತಿದೆ. ಇಂತಹ ಒಂದು ಸ್ಥಿತಿಲಿ ಇವತ್ತು ಹೆಣ್ಮಕ್ಳು ಅಂತಂದ್ರೆ ಇವತ್ತು ಇಂಥವ್ರಿಗೆ ಖಂಡಿತವಾಗಿ ಅವರು ಮಧು ಬಂಗಾರಪ್ಪ ಅವರು ಅವರು ಅವ್ರ ಕೈಲಾದ ಒಂದು ಸೇವೆಯನ್ನ ನಾನು ಕಾವ್ಯ ಅವರಿಗೆ ಖಂಡಿತವಾಗಿ ನಾನು ತಲುಪಿಸೋ ನಿಟ್ಟಿನಲ್ಲಿ ಅವರ ಒಂದು ಮನವೊಲಿಸ್ತೀನಿ ಅನ್ನೋ ಒಂದು ನಂಬಿಕೆ ನನಗಿದೆ.
ಎಸ್, ಓಕೆ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಪುರುಷರಿಗೆ ಸರಿ ಸಮಾನವಾಗಿ ಕೆಲಸ ಮಾಡುವಂಥದ್ದು, ಸಾಧನೆ ಮಾಡುವಂಥದ್ದು ನಾವು ಪ್ರತಿದಿನ ಉದಾಹರಣೆಗೆ ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಬಹಳ ಮುಖ್ಯವಾಗಿ ಅಂಧ ಮಹಿಳೆಯರು ಇವತ್ತು ಭಾರತ ತಂಡವನ್ನ ಪ್ರತಿನಿಧಿಸುವಂಥದ್ದು, ಅದರಲ್ಲೂ ನಮ್ಮ ರಾಜ್ಯದ ಮೂರು ಹೆಣ್ಣು ಮಕ್ಕಳು ಇವತ್ತು ನಮ್ಮ ದೇಶದ ಹಿರಿಮೆಯನ್ನು ಇನ್ನೂ ಕೂಡ ಹೆಚ್ಚು ಮಾಡಿರುವಂಥದ್ದು. ಎಷ್ಟು ಖುಷಿ ಆಗತ್ತೆ ನಿಮ್ಗೆ, ಎಷ್ಟು ಹೆಮ್ಮೆ ಆಗತ್ತೆ ಅನ್ನುವಂಥದ್ದು?
ನೋಡಿ, ಒಂದು ನಾವು ಭೂಮಿನ ಹೆಣ್ಣಿಗೆ ಹೋಲಿಸ್ತೀವಿ, ತಾಯಿ ಅಂತೀವಿ, ಮತ್ತು ನನಗೆ ಜನ್ಮ ಕೊಟ್ಟಿರ್ತಕ್ಕಂಥವಳು ತಾಯಿನೇ. ಇವತ್ತು ಅದರಲ್ಲೂ ಸಹ ಇವತ್ತಿಗೆ ನಮ್ಮ ಭವಿಷ್ಯ ನಮ್ಮ ಭಾರತ ದೇಶದಲ್ಲಿ ನಾವು ಹೆಣ್ಣು ಹೆಣ್ಣಿಗೆ ಕೊಟ್ಟಿರ್ತಕ್ಕಂಥ ಒಂದು ಪ್ರಾತಿನಿಧ್ಯ, ಒಂದು ಗೌರವ ಭವಿಷ್ಯ ಯಾವ ದೇಶದಲ್ಲಿ ಇದೆಯಲ್ಲೋ ಗೊತ್ತಿಲ್ಲ. ನಾವು ಇವತ್ತು ಹೆಣ್ಣನ್ನ ಅಷ್ಟು ಗೌರವಿಸ್ತೀವಿ, ಅಷ್ಟು ಪೂಜಿಸ್ತೀವಿ. ಅದರಲ್ಲೂ ಇವತ್ತು ನಮ್ಮ ಒಬ್ಬ ದೀಪಿಕಾ ಹೆಣ್ಮಗಳು ಇವತ್ತು ಒಬ್ಳು ಅಂಧೆಯಾಗಿ ಇವತ್ತು ಇಡೀ ಪ್ರಪಂಚನೇ ಆ ಆಕೆಯನ್ನ ತಿರುಗಿ ನೋಡೋ ನಿಟ್ಟಿನಲ್ಲಿ ಇವತ್ತು ಆಕೆ ಒಂದು ಸಾಧನೆ ಮಾಡಿದ್ದಾಳೆ. ನಿಜವಾಗಿಯೂ ಆಕೆ ಹೇಳ್ತಿರ್ಬೇಕಾದ್ರೆ ನನಗೆ ಬಹಳ ಬೇಜಾರಾಯ್ತು. ಯಾಕಪ್ಪ ಅಂತ ಹೇಳಿದ್ರೆ ನಾವು ಬಹಳ ಬಡತನದಲ್ಲಿ ಬಂದಿರತಕ್ಕಂಥವ್ರು ದೀಪಿಕಾ ಅವರು, ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಇದ್ದು ಇವತ್ತು ಅಂತಹ ಒಬ್ಬ ಹೆಣ್ಮಗಳು ಅಲ್ಲಿಂದ ಇಲ್ಲಿ ತನಕ ಬೆಳೆದು ಒಂದು ಕರ್ನಾಟಕ ಇರ್ಬೋದು, ಒಂದು ದೇಶದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಸ್ಪರ್ಧೆ ಮಾಡ್ಬೇಕಾದ್ರೆ ಇಲ್ಲಿ ತನಕ ಬರ್ಬೇಕಾದ್ರೆ ನಿಜವಾಗಿಯೂ ಕಷ್ಟ ಸಾಕಷ್ಟಿದೆ. ಸೊ ಈ ಈ ರೀತಿ ನಿಜವಾಗಿಯೂ ಈ ರೀತಿಯ ಒಂದು ಸಾಧನೆ ಮಾಡೋದು ಅಷ್ಟು ಸುಲಭವಾದ ಮಾತಲ್ಲ. ಈಗ ನಾವು ನೋಡಿ ಎಲ್ಲ ಒಂದು ಎರಡು ನಿಮಿಷದಲ್ಲಿ ನಾವು ಮಾತಾಡ್ಬೋದು, ಬಟ್ ಆಕೆ ಬೆಳೆದು ಬಂದಿರತಕ್ಕಂಥ ಹಾದಿ, ದಿನನಿತ್ಯದ ಬದುಕು, ಆಕೆಯ ಕಷ್ಟ, ನಿಜವಾಗಿ ಇವತ್ತೆಲ್ಲ ಭಗವಂತ ಆಕೆ ಪರವಾಗಿ ನಿಂತಿದ್ದಾನೆ. ಆಕೆ ಇವತ್ತು ಬೇರೆ ಎಲ್ಲ ಅಂಧ ಮಕ್ಕಳಿಗೆ, ಅಂಧ ಹೆಣ್ಮಕ್ಳಿಗಿರ್ಬೋದು, ಅಂಧ ಮಕ್ಕಳಿಗಿರ್ಬೋದು, ಆಕೆ ಒಬ್ಳು ಮಾದರಿ ಆಗಿದ್ದಾಳೆ. ಅದರಲ್ಲೂ ನಮ್ಮ ನೆಲದ ಹೆಣ್ಮಗಳು, ನನಗೆ ತುಂಬಾ ಖುಷಿಯಾಗಿದೆ. ನಿಜವಾಗಿ ಆಕೆಯ ಒಂದು ಸಾಧನೆ ಇವತ್ತಿಡೀ ನಮ್ಮ ದೇಶನೇ ಮೆಚ್ಚತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಆಗ್ಲೇ ಆಕೆ ಹೇಳಿದಾಗೆ ಮುಖ್ಯಮಂತ್ರಿಗಳಿರ್ಬೋದು, ಪ್ರಧಾನಮಂತ್ರಿಗಳಿರ್ಬೋದು, ಎಲ್ಲರನ್ನೂ ಕರೆದು ಇವತ್ತು ನಮ್ಮ ಒಬ್ಬ ನೆಲದ ಹೆಣ್ಮಗಳನ್ನ, ಅದರಲ್ಲೂ ವಿಶೇಷವಾಗಿ ನಮ್ಮ ಒಂದು ಹೋಬಳಿಯ ಹೆಣ್ಮಗಳು, ನಮ್ಮ ನೆಲದ ಹೆಣ್ಮಗಳನ್ನ ಕರೆದು ಇವತ್ತು ಇಷ್ಟೊಂದು ಆಕೆಗೆ ಒಂದು ಗೌರವ ಸಿಗ್ತಿದೆ ಅಂದ್ರೆ ಅದು ನಮ್ಮೆಲ್ರಿಗೂ ಸಿಕ್ಕಿರ್ತಕ್ಕಂಥ ಗೌರವ. ಆಕೆ ನಮ್ಮೆಲ್ರಿಗೂ ಒಂದು ಗೌರವ ತಂದಿದ್ದಾಳೆ.
ಎಸ್, ಓಕೆ. ನಮಗೆಲ್ಲ ಎಷ್ಟಿದ್ರು ಕೂಡ ಸಾಲದು ಇಲ್ಲ ಅಂತೇಳಿ ಹೇಳ್ತೀವಿ. ಆ ಒಬ್ರಿಗೆ ಮನೆ ಇಲ್ಲ, ಇನ್ನೊಬ್ರಿಗೆ ಆ ಜಮೀನಿದೆ, ಜಮೀನಲ್ಲಿ ಬೆಳಿಲಿಕ್ಕೆ ನೀರಿಲ್ಲ. ಇಷ್ಟೆಲ್ಲ ಕಷ್ಟಗಳು ನೋವುಗಳಿದ್ರು ಕೂಡ ಇವತ್ತು ನಮ್ಮ ಆ ದೇಶವನ್ನ, ದೇಶದ ಪ್ರತಿನಿಧಿಯಾಗಿ, ಆ ಅಂಧ ಮಹಿಳಾ ತಂಡದ ಆಟಗಾರ್ತಿಯಾಗಿ ನಮ್ಮೆಲ್ಲರೂ ಕೂಡ ಆ ಮನೆ ಮಾತಾಗಿರುವಂತದ್ದು. ಈ ಸಂದರ್ಭದಲ್ಲಿ ಏನ್ ಹೇಳಲಿಕ್ಕೆ ಬಯಸ್ತೀರಿ? ಇದೇ ರೀತಿಯಾದಂತಹ ಎಷ್ಟೋ ಅಂಧ ಹೆಣ್ಣು ಮಕ್ಕಳಿರ್ತಾರೆ, ಅವ್ರ ತಂದೆ ತಾಯಿಗಳಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಈಗ ನೋಡಿ, ನಾನು ಪ್ರಪ್ರಥಮವಾಗಿ ಈಗ ನನ್ನ ಒಂದು ನಿಗಮದ ಒಂದು ಕಚೇರಿ ಇನ್ನೇನು ಕೆಲವೇ ದಿನಗಳಲ್ಲಿ ಉದ್ಘಾಟನೆ ಆಗೋದಿದೆ. ಈಗ ನಾನು ಅಧ್ಯಕ್ಷನಾಗಿ ಬಹುಶಃ ಎರಡೇ ತಿಂಗಳು ಕಳೆದಿರೋದು. ಇನ್ನು ಕೆಲವೇ ದಿನಗಳಲ್ಲಿ ನಾನು ನಿಗಮದ ಒಂದು ಕಚೇರಿಯ ಒಂದು ಉದ್ಘಾಟನೆ ಇದೆ. ಆ ಒಂದು ಉದ್ಘಾಟನೆಯ ಸಂದರ್ಭದಲ್ಲಿ ನಾನು ಇವತ್ತು ನಿಮ್ಮೆಲ್ಲರಿಗೂ ಕೊಡ್ತಕ್ಕಂಥ ಮಾತ ಒಂದು ದೀಪಿಕಾ, ಈಗ ನಾನು ಎಲ್ರಿಗೂ ನಿಮ್ಮೆಲ್ಲರ ಸಮಕ್ಷಮ ಕೊಡ್ತಕ್ಕಂಥ ಏನು ಅಂತಂದ್ರೆ, ನನ್ನ ಒಂದು ಕಚೇರಿಯ ಉದ್ಘಾಟನೆ ಆಗ್ತಕ್ಕಂಥ ಒಂದು ದಿನ ಆಕೆಗೆ ನಾನು ಖಂಡಿತವಾಗಿಯೂ ಇನ್ನೇನು ಕೆಲವೇ ದಿನಗಳಲ್ಲಿ ಒಂದು ಹದಿನೈದು ದಿನಗಳಲ್ಲಿ ಕಚೇರಿ ಉದ್ಘಾಟನೆ ಆಗ್ತಾ ಇದೆ. ವಸಂತ ನಗರ, ದೇವರಾಜ ಅರಸು ಭವನ, ನನ್ನ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಕಚೇರಿ ಕಚೇರಿ ಆಗ್ತದೆ.
ಏನ್ ಕಚೇರಿ ಸರ್? ಯಾವ ಕಚೇರಿ? ಏನ್ ಕೆಲಸ?
ಯಾಕಪ್ಪ ಅಂತ ಹೇಳಿದ್ರೆ ಅದು ಇಲ್ಲಿ ತನಕ ಒಂದು ಕಚೇರಿ ಇರಲಿಲ್ಲ. ಈಗ ಸರ್ಕಾರದ ಹೊಸ ನಿಗಮ ಆಗಿರೋದ್ರಿಂದ ನಾನು ಅಧ್ಯಕ್ಷನಾಗಿ ನಾನು ಇವತ್ತು ಸರ್ಕಾರ ಇವತ್ತೆಲ್ಲ నేను ಕಚೇರಿ ಆಗ್ತಾ ಇದೆ. ಕಚೇರಿ ಆಗಿ ನಾನು ಉದ್ಘಾಟನೆ ಕರೆದಂತಹ ಸಂದರ್ಭ ಆ ದಿನ ನೀವೇ ಸಾಕ್ಷಿ. ಖಂಡಿತವಾಗಿ ಆ ದಿನ ಆ ದಿನ ನಾನು ದೀಪಿಕಾ ಅವ್ರಿಗೆ ನನ್ನ ಎಲ್ಲ ಒಂದು ರಾಜಕೀಯ ಒಂದು ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇರ್ಬೋದು, ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಜಯಚಂದ್ರ ಅವರು ಇರ್ಬೋದು, ಮತ್ತು ಹಾಗೆ ಆಗಲೇ ನಮ್ಮ ಶಿವಮೊಗ್ಗ ಕಾವ್ಯ ಅವರು ಏನು ಹೇಳಿದ್ರು, ಅವ್ರಿಗೆ ಭೂಮಿ ಇಲ್ಲ ಅಂತ ಏನು ಹೇಳಿದ್ರು, ಮನೆ ಕಟ್ಟಲಿಕ್ಕೆ ಮನೆ ಇಲ್ಲ ಅಂತ ಏನು ಹೇಳಿದ್ರು, ಆ ವಿಚಾರವಾಗಿಯೂ ಅಷ್ಟೇ ಅಲ್ಲಿನ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರ ಜೊತೆಗೂಡಿ ನಾನು ಖಂಡಿತವಾಗಿ ನನ್ನ ಒಂದು ನಿಗಮದ ಕಚೇರಿ ಪೂಜೆ ದಿವಸ ಆಕೆಗೂ ಸಹ ನಾನು ಕರೆಸಿ ಅವತ್ತಿನ ದಿನ ಅವರ ಒಂದು ಸಮಸ್ಯೆಗಳಿಗೆ ಸರ್ಕಾರದ ಮಟ್ಟದಲ್ಲಿ ಏನು ಸಹಾಯ ಮಾಡೋಕ್ಕಾಗ್ತದೋ ಖಂಡಿತವಾಗಿ ನಾನು ಎಲ್ಲ ರಾಜ್ಯ ಮಟ್ಟದ ನಾಯಕರ ಒಂದು ವಿಶ್ವಾಸವನ್ನು ಗಳಿಸಿ ಅವರಿಗೆ ಒಂದು ಅವರ ಒಂದು ಪರಿಹಾರವನ್ನು ಕೊಡೋ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಧನ್ಯವಾದಗಳು ಸರ್. ಇದಿಷ್ಟು ಮಹೇಶ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.